ಸ್ನೇಹಿತರೆ, ಮತ್ತೊಮ್ಮೆ ಇಡೀ ಪ್ರಪಂಚದ ಕಣ್ಣು Narendra Modi ಪ್ರವಾಸದ ಮೇಲಿದೆ. ಈ ಬಾರಿಯ ಪ್ರವಾಸ ಹಿಂದಿಗಿಂತಲೂ ಅತ್ಯಂತ ಕುತೂಹಲವನ್ನು ಮೂಡಿಸ್ತಾ ಇದೆ. Narendra Modi ಈ ಪ್ರವಾಸದ ಹಿಂದೆ ಇರುವಂತಹ ಉದ್ದೇಶ ಏನು? Narendra Modi ಈ ಭೇಟಿಯಿಂದ ಯುದ್ಧವನ್ನ ನಿಲ್ಲಿಸ್ತಾರಾ? ಏನಾಗುತ್ತೆ ನೋಡೋಣ. ಅಷ್ಟಕ್ಕೂ ಪ್ರಪಂಚದ ಕಣ್ಣು ಇದೀಗ Narendra Modi ಪ್ರವಾಸದ ಮೇಲೆ ಇರೋದು ಯಾಕೆ ನೋಡೋಣ. ಸ್ನೇಹಿತರೆ, ಭಾರತದ ಪ್ರಧಾನಿ Narendra Modi ಆಗಸ್ಟ್ 23 ಅಂದರೆ ನಾಳ್ದು ಶುಕ್ರವಾರ Ukrain ನ ರಾಜಧಾನಿ ಕಿಯಾವ್ ನಗರಕ್ಕೆ ಭೇಟಿ ಕೊಡಲಿದ್ದಾರೆ. ಇದು ಅಮೆರಿಕ ಮತ್ತು Russia ಗಳ ಜೊತೆಗಿನ ಭಾರತದ ಸಂಬಂಧದಲ್ಲಿ ಒಂದು ಬ್ಯಾಲೆನ್ಸ್ ಅನ್ನ ಸಾಧಿಸುವಂತಹ ಹೆಜ್ಜೆಯಂತೆ ಕಂಡು ಬರ್ತಾ ಇದೆ. ಆದರೆ Narendra Modi ಪ್ರಸ್ತುತ ನಡೀತಾ ಇರುವಂತಹ Russia Ukrain ಯುದ್ಧವನ್ನು ನಿಲ್ಲಿಸುವಂತಹ ಸಲುವಾಗಿ ಮಧ್ಯಸ್ಥಿಕೆಯ ಪಾತ್ರವನ್ನ ವಹಿಸೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದರೆ Narendra Modi ಈ ಭೇಟಿಯ ಹಿಂದೆ ಯುದ್ಧವನ್ನು ನಿಲ್ಲಿಸುವಂತಹ ಇಂಟೆನ್ಷನ್ ಇಲ್ಲ ಅನ್ನುವಂತಹ ಒಂದು ಮಾಹಿತಿ ಕೂಡ ಇದೀಗ ಬರ್ತಾ ಇದೆ. ಒಂದು ಮೂಲಗಳ ಪ್ರಕಾರ ರಷ್ಯನ್ ಅಧ್ಯಕ್ಷ Vladimir Putin ಮತ್ತು Ukrain ಅಧ್ಯಕ್ಷ Volodimir Zelensky ಯ ನಡುವೆ ಸಂದೇಶ ವಿನಿಮಯ ನಡೆಸಲು ಭಾರತ ಒಪ್ಪಿದೆ. ರಷ್ಯನ್ ಅಧ್ಯಕ್ಷ ಏನು ಹೇಳಿದಾರಲ್ವಾ, ಪುಟಿನ್ ಏನು ಹೇಳಿದಾರಲ್ವಾ, ಅದನ್ನ Ukrain ಅಧ್ಯಕ್ಷನಿಗೆ ತಿಳಿಸುವಂತಹ ಕೆಲಸವನ್ನ ಮಾಡಲಿಕ್ಕೆ ಇದೀಗ ಮೋದಿಯವರು ಹೋಗ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು 2022ರಲ್ಲಿ Russia Ukrain ಮೇಲೆ ಆಕ್ರಮಣ ನಡೆಸಿದ ಬಳಿಕ ಆರಂಭಗೊಂಡಂತಹ ಈ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಮಾತುಕತೆ ಮತ್ತು ರಾಜತಾಂತ್ರಿಕತೆಯೇ ಅಂದರೆ ಡಿಪ್ಲೊಮ್ಯಾಟಿಕ್ ವೇಯೇ ಸರಿಯಾದ ಮಾರ್ಗ ಅಂತ ಭಾರತೀಯ ಅಧಿಕಾರಿಗಳು ಅವತ್ತಿನಿಂದ ಕೂಡ ಹೇಳ್ತಾನೆ ಬಂದಿದ್ರು. ಇನ್ನು ಇತ್ತೀಚೆಗೆ ಪ್ರಧಾನಿ Narendra Modi ಭಾರತದ ಬಹಳ ವರ್ಷದ ಒಂದು ಗೆಳೆತನ ಹೊಂದಿರುವಂತಹ ಅತ್ಯಂತ ಕ್ಲೋಸ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ರಾಷ್ಟ್ರವಾದ Russia ಗೆ ಹೋಗಿದ್ರು. ಮೋದಿಯವರ Russia ಭೇಟಿ ಅಮೆರಿಕದ ಕಣ್ಣನ್ನ ಕೆಂಪಾಗುವಂತೆ, ಭಾರತದ ಕುರಿತು ಅಸಮಾಧಾನ ಮೂಡುವಂತೆ ಮಾಡಿತ್ತು. ಆದರೆ ಈಗ ಮೋದಿಯವರು ಅಮೆರಿಕ ಬೆಂಬಲಿಸುವಂತಹ Ukrain ಗೆ ಭೇಟಿ ಕೊಡಲಿದ್ದಾರೆ. ಅಧ್ಯಕ್ಷ ಜೋ ಬೈಡನ್ ನೇತೃತ್ವದ ಅಮೆರಿಕ ಆಡಳಿತ ಭಾರತದೊಡನೆ ಬಾಂಧವ್ಯವನ್ನು ವೃದ್ಧಿಸೋದು ತನ್ನ ವಿದೇಶಾಂಗ ನೀತಿಯ ಮುಖ್ಯ ಭಾಗ ಅಂತ ಪರಿಗಣಿಸಿದೆ. ಇನ್ನು ಮೋದಿಯವರು Russia ಗೆ ಭೇಟಿ ನೀಡಿದ ಕುರಿತು ಅಮೆರಿಕದ ಅಧಿಕಾರಿಗಳು ಭಾರತೀಯ ಅಧಿಕಾರಿಗಳ ಜೊತೆಗೆ ಜುಲೈ ತಿಂಗಳಲ್ಲಿ ನಡೆದಂತಹ ಫೋನ್ ಕಾಲ್ಗಳಲ್ಲಿ ಮತ್ತು ದ್ವಿಪಕ್ಷೀಯ ಮಾತುಕತೆಗಳಲ್ಲಿ ಒಂದು ರೀತಿಯಲ್ಲಿ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತೀಯ ವಿದೇಶಾಂಗ ಸಚಿವಾಲಯದ ಹಿರಿಯ ಅಧಿಕಾರಿ ತನ್ಮಯ್ ಲಾಲ್ ಅವರು ಮೋದಿ ಅವರ ಭೇಟಿಯ ಸಂದರ್ಭದಲ್ಲಿ ಕೃಷಿ, ಆರ್ಥಿಕತೆ, ರಕ್ಷಣೆ, ಔಷಧಿ ಮತ್ತು ಜನರ ನಡುವಿನ ಸಂಬಂಧದ ಕುರಿತು ಮಾತುಕತೆಗಳು ನಡೆಯುತ್ತೆ ಅಂತ ಹೇಳಿದ್ದಾರೆ. ಇನ್ನು ಭಾರತ ಮತ್ತು Ukrain ನಡುವಿನ ಸಂಬಂಧದಲ್ಲಿ ಭದ್ರತೆಯು ಪ್ರಮುಖ ವಿಚಾರವಾಗುತ್ತೆ. ಭಾರತ ಕೈಗೆಟುಕುವ ಬೆಲೆಯಲ್ಲಿ ತೈಲವನ್ನು ಖರೀದಿ ಮತ್ತು ಮಿಲಿಟರಿ ಉತ್ಪನ್ನಗಳ ಪೂರೈಕೆಗೆ Russia ಮೇಲೆ ಅವಲಂಬಿತವಾಗಿರೋದ್ರಿಂದ ಯುದ್ಧ ನಿಲುಗಡೆಗೆ ನೆರವಾಗಲಿಕ್ಕೆ ಹಿಂಜರಿತಾ ಇದೆ. ಅಂದರೆ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಭಾರತ ಹಿಂಜರಿತಾ ಇದೆ. ಇನ್ನು ಕಳೆದ 3 ವರ್ಷಗಳಿಂದ Ukrain ಮೇಲೆ ನಡೀತಾ ಇರುವ Russia ದ ಆಕ್ರಮಣವನ್ನ ಭಾರತ ಟೀಕಿಸಿಲ್ಲ. ಬದಲಿಗೆ ಭಾರತ Russia ದಿಂದ ತೈಲ ಖರೀದಿಯನ್ನ ದಾಖಲೆಯ ಪ್ರಮಾಣದಲ್ಲಿ ಹೆಚ್ಚಿಸಿದೆ. ಅದರೊಡನೆ ಭಾರತ ತನ್ನ ನೆರೆಯ ಪಾಕಿಸ್ತಾನ ಮತ್ತು ಚೀನಾಗಳೊಡನೆ ಗಡಿ ಉದ್ವಿಗ್ನತೆ ಹೊಂದಿರೋದ್ರಿಂದ ಭಾರತಕ್ಕೆ Russia ದ ಮಿಲಿಟರಿ ಉಪಕರಣಗಳು ಪೂರೈಕೆಗಳು ಅತ್ಯವಶ್ಯಕವಾಗಿದೆ. ಇನ್ನು ಭದ್ರತಾ ಕಾರಣಗಳಿಂದಾಗಿ ಮೋದಿಯವರ ಕಿಯಾವ್ ಭೇಟಿ ಕೇವಲ ಕೆಲವು ಗಂಟೆಗಳಿಗೆ ಸೀಮಿತವಾಗಿರುತ್ತೆ. ಇನ್ನು ಆಕ್ರಮಣ ಆರಂಭಗೊಂಡ ಬಳಿಕ ಇತ್ತೀಚೆಗೆ ಇದೇ ಮೊದಲ ಬಾರಿಗೆ Ukrain Russia ದಿಂದ ತನ್ನ ಒಂದಷ್ಟು ಪ್ರದೇಶಗಳನ್ನು ಮರುವಶಪಡಿಸಿಕೊಂಡಿದೆ. ಈ ಬೆಳವಣಿಗೆಯೊಂದಿಗೆ ಯುದ್ಧದ ಗತಿ ಒಂದಷ್ಟು, ಅಂದರೆ ಯುದ್ಧದ ಸ್ಪೀಡ್ ಒಂದಷ್ಟು ಬದಲಾವಣೆಯನ್ನು ಕಂಡಿದೆ. ಇನ್ನು ರಾಜತಾಂತ್ರಿಕ ಪ್ರಯತ್ನಗಳು. ಪ್ರಸ್ತುತವಾಗಿ ಪರಿಸ್ಥಿತಿಯನ್ನು ಅವಲೋಕಿಸಿದ್ರೆ ಈ ಪ್ರದೇಶದಲ್ಲಿ ಶಾಂತಿ ಸ್ಥಾಪನೆ ನಡೆಸಲಿಕ್ಕೆ ಭಾರತ ಹೇಗೆ ನೆರವಾಗಬಹುದು ಅಂತ ಮೋದಿಯವರ ಜೊತೆ ಮಾತುಕತೆ ನಡೆಸೋದು ಜೆಲೆನ್ಸ್ಕಿಗೆ ಅತ್ಯಂತ ಮುಖ್ಯವಾಗಿದೆ. ಗ್ಲೋಬಲ್ ಸೌತ್ ದೇಶಗಳಿಂದ ಬೆಂಬಲ ಗಳಿಸೋದು ಜೆಲೆನ್ಸ್ಕಿಯ ಗುರಿಯಾಗಿದ್ದು, ಅದನ್ನು ಸಾಧಿಸುವಂತಹ ನಿಟ್ಟಿನಲ್ಲಿ ಅವರು ಈ ವರ್ಷ ಹಲವಾರು ಅಡೆತಡೆಗಳನ್ನು ಎದುರಿಸಿದ್ದಾರೆ. ಗ್ಲೋಬಲ್ ಸೌತ್ನಲ್ಲಿ ಭಾರತ ಮುಖ್ಯ ದೇಶವಾಗಿದ್ದು, ಗ್ಲೋಬಲ್ ಸೌತ್ ದೇಶಗಳ ಬೆಂಬಲವನ್ನು ಗಳಿಸಲಿಕ್ಕೆ ಜೆಲೆನ್ಸ್ಕಿ ಪಾಲಿಗೆ ಭಾರತ ಬಹಳ ಮುಖ್ಯ ಆಗಿದೆ. ಇನ್ನು ಜುಲೈ ತಿಂಗಳಲ್ಲಿ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನಡೆದಂತಹ ಸಮಾವೇಶದಲ್ಲಿ ನೀಡಲಾದ ಅಂತಿಮ ಹೇಳಿಕೆಯನ್ನು ಅನುಮೋದಿಸಿ ಸಹಿ ಹಾಕಲಿಕ್ಕೆ ಭಾರತ ನಿರಾಕರಿಸಿತು. ಇದು ರಷ್ಯನ್ ಆಕ್ರಮಣದ ವಿರುದ್ಧ ಹೆಚ್ಚಿನ ಬೆಂಬಲ ಸಂಪಾದಿಸುವ Ukrain ಪ್ರಯತ್ನಕ್ಕೆ ಒಂದು ರೀತಿಯಲ್ಲಿ ಹಿನ್ನಡೆಯನ್ನ ಭಾರತ ಉಂಟುಮಾಡಿತು. ಒಂದ್ ವೇಳೆ Russia ಮತ್ತು Ukrain ನಡುವಿನ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಭಾರತ ಏನಾದರೂ ನೆರವಾಗಬಹುದಾ ಎಂಬ ಪ್ರಶ್ನೆಗೆ ತನ್ಮಯ್ ಲಾಲ್ ಅವರು ಯುದ್ಧವನ್ನು ನಿಲ್ಲಿಸಲು ಇರುವಂತಹ ಮಾರ್ಗ ಅಂತ ಅಂದ್ರೆ ಮಾತುಕತೆಗಳ ಮೂಲಕವೇ ಪರಿಹಾರವನ್ನ ಕಂಡುಕೊಳ್ಳೋದು ಅಂತ ಹೇಳಿದ್ದಾರೆ. ಇನ್ನು ಮೋದಿಯವರ Ukrain ಭೇಟಿಯ ವೇಳೆಗೆ ಯಾವುದೇ ಮಹತ್ತರ ಘೋಷಣೆಗಳು, ಯೋಜನೆಗಳು ಹೊರಬರುವ ಸಾಧ್ಯತೆಗಳಿಲ್ಲ ಅನ್ನುವಂತಹ ಒಂದು ಮಾಹಿತಿ ಇದೀಗ ಬರ್ತಾ ಇದೆ. ಆದರೆ ಕೃಷಿ ಮತ್ತು ಭದ್ರತೆಗೆ ಸಂಬಂಧಿಸಿದಂತೆ ಒಪ್ಪಂದಗಳು ಏರ್ಪಡುವ ನಿರೀಕ್ಷೆಗಳಿವೆ. ಇನ್ನು Ukrain ಗೆ ಹೋಗುವ ಮುನ್ನ ಪ್ರಧಾನಿ ಮೋದಿ Poland ಗೆ ಹೋಗ್ತಾ ಇದ್ದಾರೆ. ಕಳೆದ 40 ವರ್ಷಗಳಲ್ಲಿ ಭಾರತೀಯ ಪ್ರಧಾನಿಯೊಬ್ಬರು ಇದೇ ಮೊದಲ ಬಾರಿಗೆ Poland ಗೆ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ಭಾರತ ಜಗತ್ತಿನ ಅತಿ ದೊಡ್ಡ ಮಿಲಿಟರಿ ಉಪಕರಣಗಳ ಖರೀದಿದಾರ ರಾಷ್ಟ್ರ ಎಂಬ ಹಣೆಪಟ್ಟಿಗೆ ಪಾತ್ರ ಆಗಿದೆ. ಅಂದರೆ ಭಾರತ ದೊಡ್ಡ ಪ್ರಮಾಣದಲ್ಲಿ ಮಿಲಿಟರಿಗೆ ಸಂಬಂಧಪಟ್ಟಂತಹ ವೆಪನ್ಸ್ ಆಗಿರಬಹುದು, ಬೇರೆ ಬೇರೆ ಉಪಕರಣಗಳನ್ನು ಪರ್ಚೇಸ್ ಮಾಡುತ್ತೆ ಅಂತ ಒಂದು ಲೇಬಲನ್ನು ಹೊಂದಿದೆ. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ಆಯುಧಗಳ ದೇಶೀಯ ಉತ್ಪಾದನೆಯನ್ನು ಹೆಚ್ಚಿಸಿ ಆ ಮೂಲಕ ಈ ಬಿರುದನ್ನು ಬದಲಾಯಿಸಲು ಉದ್ದೇಶಿಸಿದ್ದಾರೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿಯವರು ಮೇಡ್ ಇನ್ India ಮೂಲಕ ವೆಪನ್ಸ್ಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಉತ್ಪಾದಿಸಿ ಅದನ್ನು ನಾವು ಬೇರೆ ದೇಶಗಳಿಗೆ ಮಾರಬೇಕು, ನಮ್ಮ ದೇಶದಲ್ಲಿ ಕೂಡ ಅದನ್ನೇ ಬಳಸಬೇಕು ಅನ್ನುವಂತಹ ಗುರಿಯನ್ನು ಹೊಂದಿದ್ದಾರೆ. ಆದರೆ ಈ ಒಂದು ಗುರಿ ಅಥವಾ ಈ ಒಂದು ಉದ್ದೇಶ ಇದೆಯಲ್ವಾ, ಇದು ತುಂಬ ಫಾಸ್ಟಾಗಿ ನಡೆದಷ್ಟು ಭಾರತಕ್ಕೆ ಒಳ್ಳೆಯದು. ಇನ್ನು Ukrain ಇನ ಸರ್ಕಾರಿ ಸ್ವಾಮ್ಯದ ಜೋರಿಯಾ ಮಾಶ್ಪ್ರೋವೆಕ್ಟ್ ಸಂಸ್ಥೆ ಯುದ್ಧ ನೌಕೆಗಳಿಗೆ ಬೇಕಾದ ಗ್ಯಾಸ್ ಟರ್ಬೈನ್ಗಳನ್ನು ಜಂಟಿಯಾಗಿ ಉತ್ಪಾದಿಸುವ ಕುರಿತು ಭಾರತೀಯ ಖಾಸಗಿ ಸಂಸ್ಥೆಗಳೊಡನೆ ಮಾತುಕತೆ ನಡೆಸ್ತಾ ಇದೆ. ಅದರೊಡನೆ ವಿಮಾನಗಳು ಮತ್ತು ವಿಮಾನಗಳ ಎಂಜಿನ್ಗಳನ್ನು ಭಾರತದಲ್ಲಿ ನಿರ್ಮಿಸುವಂಥ ಕುರಿತು ಕೂಡ ಚರ್ಚಿಸಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಮೋದಿ ಸ್ವಾಗತಕ್ಕೆ Ukrain ನಿಂದ ಯುದ್ಧ ಭೂಮಿಗೆ 20 ಗಂಟೆಗಳ ಪ್ರಯಾಣವನ್ನ ನರೇಂದ್ರ ಮೋದಿಯವರು ಕೈಗೊಳ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಬೇರೆ ಪ್ರಧಾನಿಗಳು ಪ್ರಯಾಣ ಬೆಳೆಸುವಂತೆ, ಅಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪ್ರಯಾಣ ಬೆಳೆಸುವಂತೆ ವಿಮಾನದ ಮೂಲಕ ಆಗಿರಬಹುದು ಅಥವಾ ಬೇರೆ ಬೇರೆ ವಾಹನಗಳ ಮೂಲಕ ಹೋಗ್ತಾ ಇಲ್ಲ. ಈ ಬಾರಿ ನರೇಂದ್ರ ಮೋದಿಯವರ ಸ್ವಾಗತಕ್ಕೆ Ukrain ನಲ್ಲಿ ಒಂದು ವಿಶೇಷ ರೈಲು ರೆಡಿಯಾಗಿದೆ. ಆ ರೈಲಿನಲ್ಲಿಯೇ ಪ್ರಧಾನಿ ನರೇಂದ್ರ ಮೋದಿ 20 ಗಂಟೆಗಳ ಕಾಲ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಈ ರೈಲು ಪ್ರಯಾಣ ಇದೆಯಲ್ವಾ ನರೇಂದ್ರ ಮೋದಿ ಅವರದು, ಇದು ವಿಶ್ವದ ಅನೇಕ ನಾಯಕರು ಕೈಗೊಂಡಂತಹ ರೈಲು ಪ್ರಯಾಣದ ಪಟ್ಟಿಯಲ್ಲಿ ಸೇರ್ತದೆ. ಇನ್ನು ಇದು ಸಾಧಾರಣ ರೈಲಂತೂ ಅಲ್ವೇ ಅಲ್ಲ, ಐಷಾರಾಮಿ ರೈಲಾಗಿದ್ದು ಅತ್ಯಂತ ಹೈ ಸೆಕ್ಯೂರಿಟಿ ಇಲ್ಲಿದೆ. ಸರ್ಪಗಾವಲಿನಲ್ಲಿಯೇ ನರೇಂದ್ರ ಮೋದಿಯವರು ಯುದ್ಧ ಪ್ರದೇಶಕ್ಕೆ ತೆರಳಲಿದ್ದಾರೆ. ಒಟ್ಟಿನಲ್ಲಿ ನರೇಂದ್ರ ಮೋದಿ ಅವರ ಈ ಪ್ರಯಾಣ ಇದೆಯಲ್ವಾ, ಅಂದರೆ Ukrain ಗೆ ಭೇಟಿ, ಇದು ವಿಶ್ವದ ಅನೇಕ ನಾಯಕರ ಕಣ್ಣನ್ನು ಇದೀಗ ನರೇಂದ್ರ ಮೋದಿ ಹಾಗೆ Ukrain ಮೇಲೆ ನೆಡುವಂತೆ ಮಾಡಿದೆ. Russia ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡುತ್ತೆ, ಹಾಗೆ ಜೋ ಬೈಡನ್ ಅಥವಾ ಅಮೇರಿಕಾ ಯಾವ ರೀತಿಯಾದಂತಹ ಒಂದು ಹೇಳಿಕೆಯನ್ನು ಕೊಡುತ್ತೆ ನೋಡಬೇಕು.